ನಮಸ್ತೆ ಎಲ್ರಿಗೂ. ಇಂದಿನ ಭಾರ್ಗ ಭಾರ್ಗವಿ L L B ಸೀರಿಯಲ್ನ ನೋಡಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಭಾರ್ಗವಿ ತಾಯಿ ಮತ್ತು ಅವ್ರ ಭಾರ್ಗವಿ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾ ಇರ್ಬೇಕಾದ್ರೆ ಕೈ ತೋರಿಸು ಅಂತ ಹೇಳಿದಾಗ ಕೈ ನೋಡ್ತಾಳೆ. ಅವಾಗ ಕೈಯೆಲ್ಲ ಗಾಯಗಳಾಗಿರುತ್ತೆ. ಭಾರ್ಗವಿ ನೋಡಿ, ಏನಮ್ಮ ಇದು, ಏನು ಗಾಯ ಇದು ಆಗಿರೋದು ಅಂತ ಕೇಳ್ತಾಳೆ. ಏನೋ ತುಂಬ ಕೆಲಸ ಮಾಡ್ದಂಗಿದೆ, ಇದು ಗಾಯ ಎಲ್ಲ ಆಗಿದೆ ಅಂತೇಳಿ. ಹಾಂ ಹೌದು ಅಂತೇಳಿ ಮುಚ್ಚಿಡ್ತಾಳೆ. ಹೌದಮ್ಮ ಗಾಯ ಆಗಿದೆ, ದೇವಸ್ಥಾನದಲ್ಲಿ ತುಂಬಾ ಕೆಲಸ ಇತ್ತು, ಅಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಎಲ್ಲ ಪ್ರಸಾದನ ಎಲ್ಲ ಕೊಟ್ಟಾದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಬಂದಲ್ಲ, ಅದಕ್ಕೋಸ್ಕರನೇ ನನಗೆ ಈ ಥರ ಗಾಯ ಆಗಿದೆ ಅಷ್ಟೇ, ಏನೂ ಇಲ್ಲ ಭಾರ್ಗವಿ ಅಂತೇಳಿ ಮುಚ್ಚಿಟ್ಟು ಹೇಳ್ತಾಳೆ. ಆವಾಗ ಅವ್ರ ಅಮ್ಮನ ಹಿಡ್ಕೊಂಡು ಅಳ್ತಾಳೆ, ಅಮ್ಮ ಎಷ್ಟು ಕಷ್ಟ ಆಗ್ತಿದೆ ಅಂದು. ಏನಿಲ್ಲ, ದೇವ್ರ ಸೇವೆ ಮಾಡಿದ್ರೆ ಏನು ಕಷ್ಟ ಆಗಲ್ಲ ಭಾರ್ಗವಿ ಅಂತ ಹೇಳ್ತಾಳೆ. ಸರಿ ನಮ್ಮ, ನಾನೇ ನಿನಗೆ ಕೈ ನೋವಾಗಿದ್ದಲ್ಲ, ನಾನೇ ನಿನಗೆ ಊಟ ಮಾಡಿಸ್ತೀನಿ ಅಂತೇಳಿ ಭಾರ್ಗವಿ ಊಟ ಮಾಡಿಸ್ತಾಳೆ ಅವ್ರ ತಾಯಿಗೆ. ಅವ್ರ ತಾಯಿ ಮತ್ತು ಅವ್ರ ಅತ್ತೆ ಇಬ್ಬರೂ ಮಾತಾಡಿಕೊಂಡು ಮೂರು ಜನ ಊಟ ಮಾಡ್ತಾರೆ. ಅವ್ರ ಅತ್ತೆ ಇದ್ದವರು, ನೀನು ಎಷ್ಟು ಕಷ್ಟಪಡ್ತಾ ಇದೀಯಲ್ಲ ಅಂತೇಳಿ ಅತ್ತೆ ಮತ್ತು ತಾಯಿ ಇಬ್ಬರು ಮಾತಾಡ್ತಾ ಇರ್ತಾರೆ. ನನಗೆ ದುಡ್ಡು ಹೊಂದ್ಸೋಕ್ಕಾಗ್ತಾ ಇಲ್ಲಮ್ಮ, ಏನು ಮಾಡೋದು ಅಂತೇಳಿ ಹೇಳ್ತಾಳೆ. ಹಂಗಂದ ತಕ್ಷಣ ಭಾರ್ಗವಿ, ನೀನು ನಿಮ್ಮ ತಂದೆಗೆ ಆಪ್ರೇಷನಿಗೋಸ್ಕರ ನೀನು ಎಷ್ಟೊಂದು ಕಷ್ಟಪಡ್ತಿದ್ಯಾ ಅಂತ ನನಗೆ ಗೊತ್ತು ಅಂತೇಳಿ ಅವ್ರ ತಾಯಿ ಹೇಳ್ತಾಳೆ. ಭಾರ್ಗವಿ, ಯಾಕೋ ಇದು ಗೊತ್ತಾಗ್ತಿಲ್ಲಮ್ಮ, ದೇವ್ರು ಹೆಂಗೆ ದ ತೋರಿಸ್ತಾರೋ ಆ ಥರ ಹೋಗೋಣ ಅಂತೇಳಿ ಸುಮ್ಮನೆ ಇದ್ದೀನಿ. ಭಾರ್ಗವಿ ಹೇಳಿದಾಗ ಅವ್ರ ತಾಯಿ, ನೀನೇ ಇಲ್ದಿದ್ರೆ ನಾನು ನಿಮ್ಮ ತಂದೆ ಇಬ್ಬರೂ ಬೀದಿಗೆ ಇರಬೇಕಾಗಿತ್ತು ಭಾರ್ಗವಿ, ನೀನು ಇಲ್ಲ ಅಂದಿದ್ರೆ ನಮ್ಮ ಗತಿ ಏನಾಗ್ತಿತ್ತೋ ಏನೋ ಅಂತೇಳಿ ತಾಯಿ ಹೇಳ್ತಾಳೆ. ಹಾಗೆಲ್ಲ ಮಾತಾಡಬೇಡಮ್ಮ, ನಾನು ನೋಡ್ಕೊತೀನಿ ಎಲ್ಲನೂ ಅಂತೇಳಿ ಭಾರ್ಗವಿ ಹೇಳ್ತಾಳೆ. ಸರಿ ನಮ್ಮ, ಆ ದೇವರು ಹೇಗೆ ನಡೆಸ್ತಾರೋ ಹಾಗೆ ನೋಡ್ಕೊತಾ ಇರೋಣ ಅಂತೇಳಿ ಭಾರ್ಗವಿ ತಾಯಿ ಮತ್ತು ಭಾರ್ಗವಿ ಅವರ ಅತ್ತೆ ಮೂರು ಜನ ಕುತ್ಕೊಂಡು ಊಟ ಮಾಡ್ತಾರೆ. ಇದಾದ ನಂತರ ಈ ಕಡೆ ಜೆ ಪಿ ಮತ್ತು ಅವರು ಹೆಣ್ ಅವ್ರ ಹೆಂಡ್ತಿ ಇದ್ದಾರಲ್ಲ, ಅವರು ಸಾಕ್ಷಿ ಅವ್ರ ಜೊತೆ ಕುತ್ಕೊಂಡು ಜ್ಯೂಸ್ ಕುಡಿತಾ ಇರ್ತಾರೆ. ಸಾಕ್ಷಿ ಇದ್ದವಳು, ನೀವು ಏನೇ ಹೇಳಿ ನನಗೆ ಯಾರಾದರೂ ಬೇರೆಯವರು ಅಡುಗೆ ಮಾಡಿಕೊಟ್ಟಿದ್ದು, ರಾತ್ರಿ ತನಕ ಅಡುಗೆ ಮಾಡಿಕೊಟ್ಟು ನಾವು ಕುತ್ಕೊಂಡು ತಿಂತಾ ಕುಡಿತಾ ಇದ್ದೀವಲ್ಲ, ಇದೇ ಒಂದು ಮ ಒಂಥರ ಮಜಾ ಇದೆ ಅಂತೇಳಿ ಸಾಕ್ಷಿ ಹೇಳ್ತಾಳೆ. ಹೌದು ಅನ್ನಿಸ್ತೇ ಇರುತ್ತಾ ಅಂತ, ಅವಳಿಗೆ ಇನ್ನೂ ಯಾವ ಥರ ಟಾರ್ಚರ್ ಕೊಡಬೇಕೋ ಆ ಥರ ಎಲ್ಲ ಕೊಡೋಣ ಅಂತೆ ಅಂತೇಳಿ ಜೆ ಪಿ ಹೆಂಡ್ತಿ ಹೇಳ್ತಾಳೆ. ಸಾಕ್ಷಿ, ಹಾಂ ಹೌದು, ಏನು ಮಾಡೋದು, ನಾವು ಆರಾಮಾಗಿದ್ದರೆ ಆಯಿತು ಅವಳಿಗಿನ್ನೂ, ಯಾಕಂದರೆ ನಮ್ಮ ಮನೆವರೆಗೂ ಬಂದು ದುಡ್ಡನ್ನ ನಾವು ಕೊಟ್ಟಿರೋ ದುಡ್ಡನ್ನ ವಾಪಸ್ ಕೊಟ್ಟಿದ್ದಾಳಲ್ಲ, ಅವಳಿಗೆ ಎಷ್ಟು ಕೊಬ್ಬಿರೋದು, ಆ ಕೊಬ್ಬೆಲ್ಲ ಈಗ ಇಳಿಸ್ತೀನಿ ನೋಡು ಅಂತೇಳಿ ಜೆ ಪಿ ಹೆಂಡ್ತಿ ಹೇಳ್ತಾಳೆ.
ಸರಿ ಆಯಿತು ನೋಡೋಣ ಇರಿ, ಇನ್ನು ಯಾವ ಥರ ನೋಡೋಣ ಅಂತೇಳಿ, ನಾಳೆ ಯಾವ ಥರ ಮಾತಾಡಬೇಕು ಅಂತೇಳಿ ಇನ್ನೂ ಟಾರ್ಚರ್ ಕೊಡ್ತಾನೆ ಇರೋಣ ಅವಳಿಗೆ ಅಂತ ಹೇಳೋಣ. ಏಕೆಂದರೆ ಜೆ ಪಿಗೆ ಅಡ್ಡಗಾಲಾಗಿರುವಂಥ ಮಗಳು, ಮಗಳಿಗೆ ಗೊತ್ತಾಗಬೇಕು ಅದೆಲ್ಲ, ಆ ಥರ ನಾನು ನೋಡ್ಕೊತೀನಿ ಅಂತ ಹೇಳ್ತಾಳೆ. ಆಮೇಲೆ ರುದ್ರ ಬರ್ತಾಳೆ. ರುದ್ರ ಅಕ್ಕ, ಇದೇನು ನೀವು ಮಾಡ್ತಾ ಇರೋದೇನು ಚೆನ್ನಾಗಿಲ್ಲ, ಬೀಗ್ರ ಹತ್ರ ನೀವು ಮನೆ ಕೆಲಸಕ್ಕೆಲ್ಲ ಕರೆಸ್ಕೊಂಡು ಈ ಥರ ಮಾಡೋದೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಅಂತ ಹೇಳಿದಾಗ ಸಾಕ್ಷಿ, ನೀನು ಸುಮ್ಮನೆ ಇದ್ದರು ಬಂದುಬಿಟ್ಲು ನೋಡು, ಏನಾದರೂ ಒಂದು ಹೇಳೋದಕ್ಕೆ, ತಾನೇ ಒಳ್ಳೆಯವಳು ಅಂತೇಳಿ ತೋರಿಸ್ಕೊಳ್ಳೋದಕ್ಕೆ ಬಂದುಬಿಟ್ಲು ಅಂತ ಹೇಳ್ತಾಳೆ. ಆಗ ಜೆ ಪಿ ಹೆಂಡ್ತಿ, ನೀನು ಸುಮ್ಮನೆ ಇರು ರುದ್ರ, ನೀನು ಇದೇ ಥರನೇ ನೀನು ಪಾಪದವಳು ಅಂತ ಗೊತ್ತಿದೆ ನನಗೆ, ನೀನು ಯಾವುದು ಮಾತಾಡಬೇಡ, ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನೀನು ಸುಮ್ಮನೆ ಇರ್ತೀಯಲ್ಲ ಅದು ಆಗಲ್ಲ, ನೀವು ಮಾಡ್ತಾ ಇರೋದು ತಪ್ಪು, ಇಷ್ಟೊಂದೆಲ್ಲ ಮಾಡಬಾರ್ದು, ಯಾರೇ ಆದ್ರೂ ಮನುಷ್ಯತ್ವ ಇಟ್ಕೊಂಡಿರಬೇಕು ಅಂತ ಹೇಳಿ ಹೇಳ್ತಾಳೆ. ನೀನು ಇದೇ ಥರ ಮಾಡ್ತಾಯಿದ್ರೆ ಅವ್ರ ಜೊತೆ ನಿನ್ನನ್ನು ಗಂಟು ಮೂಟೆ ಕಟ್ಕೊಂಡು ಕಳಿಸ್ಬಿಡ್ತೀನಿ ನೋಡು ಅಷ್ಟೇ, ಏನು ಮಾಡಬೇಕು ಅಂತೇಳಿ ಗೊತ್ತಲ್ವಾ, ನೀನೀಗ ಸುಮ್ಮನೆ ಇರು ಅಂತೇಳಿ ಹೇಳ್ತಾಳೆ. ಅಕ್ಕ ಅದು ಆಗಲ್ಲ ಅಕ್ಕ ಅಂತ ಹೇಳ್ತಾಳೆ. ಆಗ ಹಾಗೂ ಅಲ್ಲ ಹೀಗೂ ಅಲ್ಲ, ನೀನು ಸುಮ್ಮನೆ ಇರು, ನಿನಗೆ ಏನು ಮಾತಾಡಬೇಡ ಅಷ್ಟೇ ಅಂತೇಳಿ ಬೈದು ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಆಗ ಅವಳು ಮುಖ ಮುಖ ನೋಡ್ಕೊತಾಳೆ. ಸಾಕ್ಷಿನೂ ಕೂಡ ಅಲ್ಲಿಂದ ಎದ್ದು ಹೋಗ್ತಾಳೆ. ಹಾಗೆ ರುದ್ರಂಗೆ ಏನಿದು ಇವರು ಈ ಥರ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಹೇಳ್ತಾಳೆ. ಈ ಕಡೆ ಭಾರ್ಗವಿ ಅತ್ತೆ ಕಲ್ಪನಾ ಮತ್ತು ಅವ್ರ ತಾಯಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಏನಿದು ನೀವು ಈ ಥರ ಮುಚ್ಚಿಡ್ತಾ ಇದ್ದೀರಾ, ಎಷ್ಟು ದಿನ ಅಂತ ಇದೆಲ್ಲ ಅಂತ ಹೇಳ್ತಾಳೆ. ಭಾರ್ಗವಿ ತಾಯಿ ಇದ್ದವಳು, ಇದನ್ನು ಎಲ್ಲಿವರೆಗೂ ಅಂತ ಹೇಳಿದ್ರೆ ನಿಮ್ಮ ಅಣ್ಣ ಹುಷಾರಾಗೋವರೆಗೂ ನಾನು ಇಲ್ಲಿವರೆಗೂ ಹೇಳ್ಬೇಕಾಗುತ್ತೆ ಕಲ್ಪನಾ ಅಂತ ಹೇಳ್ತಾಳೆ. ಯಾಕದ್ಕೆ ಇಷ್ಟೊಂದು ಕಷ್ಟಪಡಬೇಕು, ಭಾರ್ಗವಿ ಹತ್ರ ಹೇಳ್ಬಿಡಿ ಎಲ್ಲ ವಿಷಯನ ಅಂತೇಳಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಅದಕ್ಕೆ, ನಿನಗೆ ಇಷ್ಟೊಂದು ಕಷ್ಟ ಆಗ್ತಿದೆ ಅಂತೇಳಿ ನನಗೆ ಎಷ್ಟು ಬೇಜಾರಾಗ್ತಿದೆ, ನನಗೆ ತುಂಬ ನೋವಾಗ್ತಿದೆ, ನಮ್ಮಣ್ಣ ಇದ್ದಿದ್ರೆ ಈ ಥರ ನಿಮ್ಮನ್ನು ನೋಡ್ಕೊತಿದ್ರಾ ಅಂತ. ನಿಮ್ಮ ಅಣ್ಣ ನನ್ನ ಅಷ್ಟೊಂದೆಲ್ಲ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ನನಗೆ ಕಲ್ಪನಾ, ಈಗ ನಿಮ್ಮ ಅಣ್ಣನ ನಾನು ಉಳಿಸ್ಕೋಬೇಕಲ್ವಾ ಅದಕ್ಕೆ ಅಂತೇಳಿ ಹೇಳ್ತಾಳೆ. ದುಡ್ಡು ಇದ್ದದ್ದು ದುಡ್ಡು ತೊಗೊಂಡು ಕೊಟ್ಟು, ತಗೋ ಕಲ್ಪನಾ, ಮನೆಯವರು ಬಾಡಿಗೆಯವ್ರು ಬಂದರೆ ಇದನ್ನು ಕೊಟ್ಬಿಡು ಅಂತೇಳಿ ದುಡ್ಡು ಕೊಡ್ತಾಳೆ. ಅವಳು ತೊಗೊಳಕ್ಕೆ ಹಿಂದು ಮುಂದೆ ಮಾಡ್ತಾಳೆ. ಅದಾದಮೇಲೆ ಕಲ್ಪನಾ ಇಟ್ಕೊಮ್ಮ ಇದನ್ನು ಬೀರುನಲ್ಲಿ ಗ ಜೋಪಾನವಾಗಿ ಇಡು ಅಂತೇಳಿ ಕಲ್ಪನೆಗೆ ದುಡ್ಡು ಕೊಡ್ತಾಳೆ. ಈ ಕಡೆ ಪಾರ್ಥ ಭಾರ್ಗವಿಗೆ ಫೋನ್ ಮಾಡ್ತಾಳೆ. ಭಾರ್ಗವಿ ಫೋನ್ ಮಾಡಿ, ಭಾರ್ಗವಿ ಏನು ಮಾಡ್ತಾ ಇದ್ದೀರಾ ಅಂತೇಳಿ ಕೇಳಿ ಕೇಳ್ತಾಳೆ. ಆವಾಗ ಭಾರ್ಗವಿಗೆ ಹೊರಗಡೆ ಬಂದು ಏನೂ ಇಲ್ಲ ಹೀಗೆ ಅಂತ, ಏನು ವಿಷಯ ಹೇಳಿ ಅಂತೇಳಿ ಭಾರ್ಗವಿ ಹೇಳಿದಾಗ, ಏನೂ ಇಲ್ಲ, ನಾಳೆ ಒಂದು ಇದು ಡಾಕ್ಟ್ರು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ, ನಾಳೆ ಅಥವಾ ನಾಡಿದ್ದಲ್ಲೇ ಬಂದುಬಿಡ್ತಾರೆ, ನಾಳೆ ಹೋಗೋಣ ಅಂತೆ ಅಂತ ಹೇಳ್ತಾಳೆ. ಹೌದಾ, ತುಂಬ ಖುಷಿ ಆಯಿತು ಅಂತೇಳಿ ಖುಷಿ ಆಗ್ತಾಳೆ ಭಾರ್ಗವಿ.
ಇನ್ನೊಂದೇನು ಅಂದರೆ ಅವರು ಡಾಕ್ಟರ್ ಹತ್ರ ಹೋದರೆ ಎಷ್ಟು ಖರ್ಚಾಗ್ಬೋದು ಪಾರ್ಥ ಅಂತ ಕೇಳ್ತಾಳೆ. ಆಗ ಏನು ಖರ್ಚಾಗಲ್ಲ, ಅದೆಲ್ಲ ನೋಡ್ಕೊಳ್ಳೋಣ, ಒಳ್ಳೆ ಡಾಕ್ಟ್ರ್ ಇದ್ದಾರೆ. ಓ, ಆ ಡಾಕ್ಟ್ರು ಏನಾದರೂ ನಿಮ್ಮ ಮಾವನಾ? ಅದು ಹೇಗೆ ಕಡಿಮೆ ಆಗಿಬಿಡುತ್ತೆ? ನಾನು ಕೇಳಿರೋ ಪ್ರಕಾರ ಎಲ್ಲ ಡಾಕ್ಟ್ರೂ ಐದು ಲಕ್ಷ, ನಾಲ್ಕು ಐದು ಲಕ್ಷ ಅಂತಲೇ ಹೇಳ್ತಾ ಇದ್ದಾರೆ, ಅದು ಕಡಿಮೆ ಆಗಲ್ಲ ಅನಿಸುತ್ತೆ ಪಾರ್ಥ ಅಂದರೆ. ಏನಿಲ್ಲ, ಇವರು ತುಂಬ ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಅರ್ಥ ಮಾಡ್ಕೊತಾರೆ ಪರಿಸ್ಥಿತಿನ. ಐವತ್ತು ಸಾವಿರನೂ ಆಗ್ಬೋದು, ಐದು ಸಾವಿರನೂ ಆಗ್ಬೋದು ನಿಮ್ಮ ಡಾಕ್ಟ್ರ್ ಫೀಸು, ಏನು ಆಗಲ್ಲ, ಟ್ರೀಟ್ಮೆಂಟ್ ಒಂದು ಚೆನ್ನಾಗಾದರೆ ಸಾಕು ಅಲ್ವಾ, ಅಂಕಲ್ ಚೆನ್ನಾಗಾದರೆ ಸಾಕು ಅಂತ ಹೇಳ್ತಾಳೆ. ಹೌದಾ ಸರಿ ಅಂತೇಳಿ ಭಾರ್ಗವಿ ಒಪ್ಕೋತಾಳೆ. ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಾದರೆ ಸಾಕು ಅಂತ. ಹಾಗೆ ಪಾರ್ಥ, ನೀವು ಒಂದು ಹುಡುಗಿ ವಿಷಯ ಹೇಳಿದ್ರಲ್ಲ, ಅದು ಏನಾಯಿತು ಅಂತ ಕೇಳ್ತಾಳೆ. ಹಾಂ, ಅದು ಇನ್ನೂ ಹಾಗೇ ಇದೆ, ನೋಡೋಣ ಅಂತ ಹೇಳ್ತಾನೆ. ಆ ಪಾರ್ಥ ಹೇಳಿದಾಗ ಇವಳು ಒಂಥರ ನೆನಪಾಗುತ್ತೆ. ಆ ಹುಡುಗಿ ಪ್ರೀತಿ ಅಂದರೆ ಏನು ನಿಮ್ಮ ಪ್ರಕಾರ ಅಂತ ಕೇಳಿದಾಗ ಆವಾಗ ಪಾರ್ಥಂಗೆ ಪಾರ್ಥಂಗೆ ಭಾರ್ಗವಿ ನೆನಪಾಗುತ್ತೆ. ಚಂದ್ರನ್ ನೋಡಿ ಭಾರ್ಗವಿಗೆ ಪಾರ್ಥನ್ ನೆನಪಾಗುತ್ತೆ. ಅದೇ ಥರನೇ ಇವರು ಪ್ರೀತಿ ಬಗ್ಗೆ ಎಲ್ಲ ಮಾತಾಡ್ತಾರೆ. ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲದಿರೋರ ಜೊತೆಗೆ ನಾನು ಯಾಕೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ ಅಂತೇಳಿ ಪಾರ್ಥ ಹೇಳ್ತಾನೆ. ಸರಿ, ನಿಮ್ಮ ಪ್ರಕಾರ ಪ್ರೀತಿ ಚೆನ್ನಾಗೇ ಇದೆ, ನಿಮ್ಮ ಥರ ಎಲ್ಲರಿಗೂ ಸಿಗಬೇಕಲ್ವಾ ಪಾರ್ಥ ಅಂತೇಳಿ ಭಾರ್ಗವಿ ಮಾತಾಡ್ತಾಳೆ. ಭಾರ್ಗವಿ ಮಾತಾಡಿ ಸರಿ ಆಯಿತು ನಾಳೆ ಸಿಗೋಣ ಅಂತೆ ಅಂತೇಳಿ ಭಾರ್ಗವಿ ಫೋನ್ ಕಟ್ ಮಾಡ್ತಾಳೆ. ಆಯಿತು ಅಂತೇಳಿ ಭಾರ್ಗವಿ ಮತ್ತು ಪಾರ್ಥ ಇಬ್ಬರು ಮಾತಾಡೋದು ಮುಗಿಸ್ತಾರೆ. ಇದು ಇವತ್ತಿನ ಭಾರ್ಗವಿ L L B serial ಸಂಚಿಕೆ ಆಗಿತ್ತು.